ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ಸೇವಾ ಪಾಕ್ಷಿಕ ಅಭಿಯಾನದ ಅಂಗವಾಗಿ ಹೊನ್ನಾವರ ತಾಲೂಕಿನ ಹಳದಿಪುರದ ಭಾಜಪ ಮಹಾಶಕ್ತಿ ಕೇಂದ್ರದ ವತಿಯಿಂದ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ವೆಂಕಟೇಶ ದೇವಾಲಯದಲ್ಲಿ ಮೋದಿಜಿ ಹೆಸರಿನಲ್ಲಿ ಪೂಜೆ ಸಲ್ಲಿಸಿ, ಸ್ತೋತ್ರ ಪಠಣ ನಡೆಸಿ ಹಾಗೂ ವಿಶೇಷವಾಗಿ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ಎಪ್ಪತ್ತೈದು ದೀಪಗಳನ್ನು ಪ್ರಜ್ವಲಿಸಲಾಯಿತು. ನಂತರ ದೇವಾಲಯದ ಆವರಣ ಸ್ವಚ್ಛತೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರಾದ ರಾಮಗೌಡ, ಜಿಲ್ಲಾ ವಿಶೇಷ ಆಹ್ವಾನಿತರಾದ ರಾಜೇಶ್ ಭಂಡಾರಿ, ಜಿಲ್ಲಾ ಸಮಿತಿ ಸದಸ್ಯರಾದ ಗಣೇಶ್ ಪೈ, ಸೇವಾ ಪಾಕ್ಷಿಕ ಅಭಿಯಾನದ ತಾಲೂಕಾ ಸಂಚಾಲಕರಾದ ಕೃಷ್ಣ ಜೋಶ್ ಸಂಕೊಳ್ಳಿ, ತಾಲೂಕಾ ಸಮಿತಿ ಪದಾಧಿಕಾರಿಗಳಾದ ಶ್ರೀಮತಿ ರೇಣುಕಾ ಶರದ್ ಹಳದಿಪುರ, ಮಂಜುಗೌಡ, ಪಂಚಾಯತ್ ಉಪಾಧ್ಯಕ್ಷರಾದ ಅಜಿತ್ ನಾಯ್ಕ್, ಮುಖಂಡರಾದ ಗಜಾನನ ಹೆಗಡೆ ಗುಬ್ಬಿ, ಪರಮೇಶ್ವರ್ ನಾಯ್ಕ್, ಈಶ್ವರ್ ನಾಯ್ಕ್, ಸತೀಶ್ ಅಬ್ಬು, ಗಣಪತಿ ದೇಶಭಂಡಾರಿ, ಮಾರುತಿಗೌಡ, ಮಹೇಶ್ ನಾಯ್ಕ್ ಕೀಳೂರ್, ಜನಾರ್ದನ್ ನಾಯ್ಕ್ ಸೇರಿದಂತೆ ಶಕ್ತಿ ಕೇಂದ್ರದ ಪ್ರಮುಖರು, ವಿವಿಧ ಬೂತ್ ಪದಾಧಿಕಾರಿಗಳು, ಪಂಚಾಯತ್ ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ಉಪಸ್ಥಿತರಿದ್ದರು. ಜಿಎಸ್ಬಿ ಮಹಿಳಾ ಮಂಡಳ ಹಾಗೂ ದೇವಸ್ಥಾನ ಸಮಿತಿ, ಊರ ನಾಗರಿಕರ ಸಹಕಾರದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.